ಅದೇನು ಅಂತ ನನ್ನ ಮುಂದೆ ಹೇಳಿ. ನಾ ನಿಮ್ಮ ಅರ್ಧಾಂಗಿನಿ, ನಾನು ಕೂಡ ಅದರಲ್ಲಿ ಪಾಲ್ಗೊಳ್ಳುವೆ.
ಸಾಕಷ್ಟು ಹಣ ಖರ್ಚು ಮಾಡಿ ನನ್ನ ತಮ್ಮ ಶಶಿಧರನನ್ನು ಡಬಲ್ ಡಿಗ್ರಿ ಓದಿಸಿ ಈಗ ಅವನು ಇನ್ಸ್ಪೆಕ್ಟರ್ನಾಗಿ ಇದೇ ನಮ್ಮ ಶಹರದ ಪೊಲೀಸ್ ಸ್ಟೇಷನ್ಗೆ ಅಧಿಕಾರವನ್ನು ಸ್ವೀಕರಿಸ್ತಿದ್ದಾನೆ.
ಒಳ್ಳೇದೇ ಆಯ್ತಲ್ಲ, ತಮ್ಮನೊಬ್ಬ ದೊಡ್ಡ ಸಾಹೇಬನಾಗಿ ಆಗುತ್ತಿದ್ದಾನೆ ಅಂದ ಮೇಲೆ ಇದಕ್ಕಿಂತ ಖುಷಿ ವಿಚಾರ ಮತ್ತೊಂದಿಲ್ಲ. ಆದ್ರೆ ಯಾಕೆ ಯಾಕೆ ನೀವು ಇಷ್ಟೊಂದು ಚಿಂತೆ ಮಾಡ್ತಿದ್ದೀರಾ?
ಆ ಒಬ್ಬ ತಮ್ಮನಿಗೆ ಖುಷಿ ಪಡಬೇಕ ನಿಜ ಮಂಗಳ, ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಾಗಿದೆ ಮಂಗಳ, ದುಃಖ ಪಡಬೇಕಾಗಿದೆ.
ಅಂದ್ರೆ ಏ ನಿಮ್ಮ ಮಾತಿನ ಅರ್ಥ ನನಗಾಗ್ಲಿಲ್ಲ.
ಆ ಎಂ ಎಲ್ ಎ ವೀರಣ್ಣಗೌಡನ ತಂಗಿಗೆ ನನ್ನ ಬೀರ ಪ್ರೀತಿ ಮಾಡವನಂತೆ. ಅವಳಪ್ಪಗೆ ಎದುರಾಗಿ ಅವಳು ಕೂಡ ಈತ ನನ್ನನ್ನು ಮದುವೆಯಾಗಿ ಮನೆಗೆ ಬರ್ತಾಳಂತೆ. ಊರು ತುಂಬ ಜನರು ಗುಸುಗುಸು ಮಾತನಾಡುತ್ತಾರೆ. ಅದೇಕೋ ಭಯವಾಗ್ತಾ ಇದೆ ಮಂಗಳ, ಅದೇಕೋ ಭಯವಾಗ್ತಾ ಇದೆ.
ಜಮೀನ್ದಾರನ ಮಗಳು ಬಾಳ ಬಾಳ ಶಾಲೆ ಕಲ್ತಾಕಿ, ಅಂಥದ್ರಲ್ಲಿ ಕುರಿ ಕಾಯು ನನ್ನ ಮೈದನ್ನು ಕೈ ಹಿಡಿಯುಳೇನ್ರಿ? ಇದು ನಿಜಕ್ಕೂ ಆಶ್ಚರ್ಯವೇ ಸರಿ. ಮುಂದೆ ಏನ್ರಿ ಮಾಡುವುದು?
ಅಣ್ಣ, ಅತ್ತಿಗೆ, ನಿಮ್ಮನ್ನು ಕೇಳದೆ ನಾನೊಂದು ದೊಡ್ಡ ತಪ್ಪು ಮಾಡಿದ್ದೇನೆ. ನನಗೆ ಆಶೀರ್ವಾದ ಮಾಡ್ರಿ.
ಸಾಧ್ಯವಿಲ್ಲ, ನೀನು ಪೂರಾ ತಪ್ಪು ಮಾಡಿಬಿಟ್ಟಿದಿ. ನಿನ್ನ ಮಾತು ನಾನು ಒಪ್ಪುವುದಿಲ್ಲ. ಆಕಾಶ ಭೂಮಿ ಎಷ್ಟು ಅಂತರವಿದೆಯೋ ಅದಕ್ಕಿಂತಲೂ ಸಂಬಂಧ ನಿಮ್ಮ ಸಂಬಂಧ ದೂರವಿದೆ. ಅವರೆಲ್ಲಿ, ನಾವೆಲ್ಲಿ, ಇವಳೆಲ್ಲಿ, ನೀನೆಲ್ಲಿ? ಹ, ನಾಚಿಗೆಟ್ಟವನೇ, ಮುಗಲನ್ನ ಹರ್ಕೊಂಡು ಹೆಗಲ ಮೇಲೆ ಹಾಕೊಂಡ್ಬಿಟ್ಟಲ್ಲೋ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸ ಮಾಡಿಕೊಂಡು ಆಘಾತ ಮಾಡಿಕೊಳ್ಳಬೇಡ, ನಾ ಆಘಾತ ಮಾಡಿಕೊಳ್ಳಬೇಡ. ನಾನೆಷ್ಟೇ ಇವಳಿಂದ ದೂರ ಸರಿಬೇಕಂದರು ವಿಧಿ ನನ್ನ ಬಿಡ್ತಾ ಇಲ್ಲ, ನಾ ವಿಧಿ ನನ್ನ ಬಿಡ್ತಾ ಇಲ್ಲ. ನಾನು ಕಲಿತವನಲ್ಲ, ನನಗೂ ನಿನಗೂ ವ್ಯವಹಾರ ಎಲ್ಲಿಂದ ಅಂತ ಇವಳಿಗೆ ಎಷ್ಟೇ ನಾ ತಿಳಿಸಿ ಹೇಳಿದರು. ನೀ ನನ್ನ ಕೈ ಬಿಟ್ಟರೆ ಕೆರೆಗೆ ಹಾರಿ ಸಾಯುತ್ತೇನೆಂದು ಅಳುತ್ತಿದ್ದಾಳ, ನಾ ಅಳುತ್ತಿದ್ದಾಳೆ. ನಾನಾದರೂ ಏನು ಮಾಡ್ಲಣ್ಣ, ನಾನಾದರೂ ಏನು ಮಾಡ್ಲಿ, ನೀನೇ ಹೇಳು ಇದಕ್ಕೆ.
ಹೌದು ದೇವ್ರಿ, ನಮ್ಮಣ್ಣ ಇಡೀ ನಾಡಿಗೆ ಅರಸನಿರ್ಬೋದು, ನನ್ನ ಕೊಲ್ಬೋದು, ಆದ್ರೆ ಇವರ ಮೇಲಿಟ್ಟ ಪ್ರೀತಿ ಅಮರ, ಅದನ್ನು ಮಾತ್ರ ಕೊಲ್ಲೋದಕ್ಕೆ ಆಗುದಿಲ್ಲ. ಒಂದು ವೇಳೆ ನಾನು ಸಾಯುದಾದ್ರೆ ಇವರ ಪಾದದ ಮೇಲೆ ನನ್ನ ತಲೆ ಇಟ್ಟು ಸಾಯ್ತೀನಿ.
ಇಂಥ ಕೆಟ್ಟ ಹಠ ಮಾಡಬೇಡ ತಾಯಿ, ಕೆಟ್ಟ ಹಠ ಮಾಡಬೇಡ. ನಿಮ್ಮಣ್ಣ ಈ ಊರಿಗೆ ಕೆಟ್ಟ ಮನುಷ್ಯ, ನಾವೆಲ್ಲ ಅವನ ಸೇವಕರಂತೆ ಬದುಕಬೇಕು. ಈ ಹುಚ್ಚುತನ ನಿಮ್ಮಣ್ಣನಿಗೆ ಏನಾದರೂ ಗೊತ್ತಾದರೆ ನಮ್ಮ ಅಂಶವನ್ನೇ ನಾಶಿ ಮಾಡಿ ಬಿಡ್ತಾನಮ್ಮ, ನಾಶಿ ಮಾಡಿ ಬಿಡ್ತಾನೆ.
ನಮ್ಮ ಪ್ರೀತಿಯ ಮುಂದೆ ಅವನ ಶೂರತನ ಯಾವತ್ತೂ ನಡೆಯುವುದಿಲ್ಲ ದೇವ್ರೆ. ನಮ್ಮ ಅಣ್ಣನ ಬಗ್ಗೆ ನಿಮ್ಗಿನ್ನೂ ಗೊತ್ತಿಲ್ಲ. ನಿಮ್ಮ ಕಿರಿ ತಮ್ಮ ಶಶಿಧರ್ನೊಂದಿಗೆ ಮದುವೆ ಮಾಡೋದಕ್ಕೆ ನೋಡ್ದ. ಅಷ್ಟೇ ಅಲ್ಲ, ಆ ಮನೋಹರ ನನ್ನನ್ನ ಬಲಾತ್ಕಾರ ಮಾಡೋದಕ್ಕೆ ನೋಡ್ದ. ಸಮಯಕ್ಕೆ ಸರಿ ಬಂದು ಇವರೇ ನನ್ನ ಮಾನವನ್ನು ಕಾಪಾಡಿದ್ರು. ನಿಮ್ ಕೈ ಮುಗಿದು ಬೇಡ್ಕೊತೀನಿ, ಇವರ ಕೈಯಿಂದ ನನ್ನ ಕೊರಳಿಗೆ ತಾಳಿ ಕಟ್ಸಿ ನಿಮ್ಮ ಕಾಲು ಹಿಡಿದು ಬೇಡ್ಕೊತೀನಿ.
ಅಯ್ಯೋ ಅಖಂಡೇಶ್ವರ, ಎಂತ ಕಠೋರದ ಮಾತಪ್ಪ ನಿಂದು, ಎಂತ ಕಠೋರದ ಮಾತು. ಒಂದೇ ರಕ್ತ ಹಚ್ಚಿಕೊಂಡು ಬಂದ ಅಣ್ಣ ತಮ್ಮರಲ್ಲಿ ಈ ವಿಘ್ನದ ಮದುವೆ. ಅಯ್ಯೋ ಶಿವ ಶಿವ, ಅಯ್ಯೋ ಇದಕ್ಕೂ ನಾನೇನು ಉತ್ತರ ಕೊಡಲಿ ತಾಯಿ, ನಾನೇನು ಉತ್ತರ ಕೊಡಲಿ? ಮಂಗಳ ಮಗಳ, ನೀನಾದರೂ ತಿಳಿಸಿ ಹೇಳೆ ಈ ಹುಚ್ಚ ಹುಡುಗರಿಗೆ.
ಕೆಚ್ಚಿದೆ ನನ್ನ ಮೈದುನ ಇಂಥ ಕೆಲಸ ಮಾಡಿ ಹುಚ್ಚನಾಗಿ ಬಿಟ್ಟ. ನೋಡಮ್ಮ, ದಯವಿಟ್ಟು ನಾವು ಹೇಳೋ ಮಾತನ್ನು ನೀನಾದ್ರೂ ಅರ್ಥ ಮಾಡಿಕೊಳ್ಳಮ್ಮ.
ನೋಡಿ, ಒಂದು ಹೆಣ್ಣಿನ ಕಷ್ಟ ಮತ್ತೊಂದು ಹೆಣ್ಣೆ ಅರ್ಥ ಮಾಡ್ಕೊಳ್ಬೇಕು. ಇವರಿಂದ ದೂರ ಮಾಡಿದ್ರೆ ನಮ್ಮ ಅಣ್ಣನ ಕೈಯಿಂದ ನನ್ನ ಪ್ರಾಣ ಮಾತ್ರ ಉಳಿಯುವುದಿಲ್ಲ. ದಯವಿಟ್ಟು ನನ್ನ ಮಾನ ಪ್ರಾಣ ನೀವೇ ಕಾಪಾಡ್ಬೇಕು.
ಒಂದು ಹೆಣ್ಣು ಉಳಿಸಾಕು ಹೋಗಿ ಇಡೀ ಮರವನ್ನ ಕಡಿಯಕ್ಕೆ ಹತ್ತಿದ್ದೀನಿ ನಾನು ತಾಯಿ. ಹಿರಿ ತಮ್ಮ ಬಯಸಿದ ಹುಡುಗಿಯನ್ನು ಈ ತಮ್ಮ ಕೈ ಹಿಡಿದು ಒಂದೇ ಮನೆಯಲ್ಲಿ, ಅಯ್ಯೋ ಇದಕ್ಕಿಂತ ಬೇರೆ ನೋವು ಇನ್ನೇನಿದೆ ತಾಯಿ, ಇದಕ್ಕಿಂತ ಬೇರೆ ನೋವು. ಲಕ್ಷ್ಮಿ, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನಮ್ಮ, ಇವನನ್ನು ಕೈ ಬಿಟ್ಟು ನೀನು ಬೇರೆ ದಾರಿ ನೋಡಿಕೊಳ್ಳಮ್ಮ, ನೀನು ಬೇರೆ ದಾರಿ ನೋಡಿಕೊಳ್ಳ. ಅಣ್ಣ,
ಅಣ್ಣ, ನಿನ್ನ ಮನ ಅನ್ವೇಷದ ಕಟಕ ನಾನಾಗಲಾರೆನಣ್ಣ, ನಾನಾಗಲಾರೆ. ತಾನಾಗೆ ಬಯಸಿ ಬಂದ ಬಾಲೆಯನ್ನು ಕೈ ಬಿಡುವುದು ಒಂದು ಕಡೆ ಆದರೆ, ಅಣ್ಣನ ಆಜ್ಞೆ ಮೀರಿ ನಡೆಯುವುದು ಕಡೆ ನಡೆಯುವುದು ಇನ್ನೊಂದು ಕಡೆ. ಅಣ್ಣ, ನನಗೂ ಇದು ಧರ್ಮ ಸಂಕಟವನ್ನ, ಧರ್ಮ ಸಂಕಟ. ಅಣ್ಣ, ಈ ಕಾರ್ಯ ನಿನಗೂ ನೋವನ್ನೋದೇ ಆದರೆ, ಈಗ ನಾವು ಇಬ್ಬರು ಅಗಲುವುದು ನಿಜವಾದರೆ, ನಾವಿಬ್ಬರು ಒಟ್ಟಿಗೆ ಸಾಯ್ತೀವಲ್ಲ, ಒಟ್ಟಿಗೆ ಸಾಯ್ತೀವ.
ಅಯ್ಯೋ ಅಯ್ಯೋ ಶಿವ ಶಿವ, ಆ ಮಾತನಾಡಬೇಡ ವೀರ, ಆ ಮಾತನಾಡಬೇಡ. ನೀನಿಲ್ಲದೆ ಹೋದರೆ ಅಯ್ಯೋ ಶಿವ ಶಿವ, ನೀನಿಲ್ಲದೆ ಹೋದರೆ ನಾನು ಬದುಕಲಾರೆನಪ್ಪ, ನಾನು ಬದುಕಲಾರೆ. ನಿನಗೆ ಅಯ್ಯೋ, ನಿನಗೆ ಸಿಕ್ಕಂತೆ ಹಾಲು ತುಪ್ಪ ತಿನ್ನಿಸಿದ ಈ ಕೈಯಿಂದ ಅಯ್ಯೋ ಶಿವ ಶಿವ, ನಾನು ನಿನ್ನನ್ನು ಸಾಯಿಸಲಾರೆನಪ್ಪ, ನಿನ್ನನ್ನು ಸಾಯಿಸಲಾರೆ. ಆದರೆ ಒಂದು ಮಾತು
ಒಂದು ಮಾತೆ ಕಂಡ, ಒಂದು ಮಾತಕ್ಕೆ ಸಾವಿರ ಮಾತನಾದರೂ ಹೇಳಲ್ಲ, ಸಾವಿರ ಮಾತನಾದರೂ ಹೇಳು, ಅದನ್ನು ನಾನು ಶಿರಸ ವಹಿಸಿ ಮಾಡ್ತೀನಿ. ನಿನಗಾಗಿ ಹುಲಿ ಹಾಲನ್ನೇ ತಂದು ಕೊಡಲೇ? ಇಲ್ಲ, ನಿನಗಾಗಿ ನಿನ್ನ ಪ್ರಾಣಕ್ಕಾಗಿ ಆ ಮಾರುತಿ ದೇವ ಎತ್ತಿ ತಂದ ಆ ದ್ರೋಣ ಪರ್ವತವನ್ನೇ ಎತ್ತಿ ತರಲೇ? ಇಲ್ಲ, ಕ್ಷಣ ಕ್ಷಣಕ್ಕೂ ನಿನ್ನ ಕಣ್ಣಲ್ಲಿ ನೀರು ತರಿಸುವ ಆ ಚಾಂಡಾಲರ ರಕ್ತ ತಂದು ನಿನ್ನ ಹಣೆಗೆ ಚಿಲುಕ ನೀಡಲೇ?
ಅಂತಾರೇನಿಲ್ಲಪ್ಪ, ಇವಳನ್ನೇ ನಿನ್ನ ಸತಿಯಾಗಿ ನೀನು ನಿರ್ಧರಿಸಿದರೆ ನಾನು ನಿನಗೆ ಯಾವ ಟೈಮದಲ್ಲಿ ತಾಳಿ ಕಟ್ಟಲು ಅನುಮತಿ ನೀಡುವೆನೋ ಅದೇ ಟೈಮದಲ್ಲಿ ತಾಳಿ ಕಟ್ಟಬೇಕು. ಅಲ್ಲಿವರೆಗೆ ನಿಮ್ಮ ಬಾಳು ತಾಳಿ ಇಲ್ಲದ ಮುಳ್ಳಿನ ಹಾಸಿಗೆಯಂತಾಗಬೇಕು. ಈ ಮಾತಿಗೆ ನೀವು ತಪ್ಪಿ ನಡೆದರೆ ನನ್ನ ಧರ್ಮದ ನುಡಿ ಬೆಂಕಿಯ ಕಿಡಿಯಾಗಿ ನಿಮ್ಮನ್ನು ಕೊಲ್ಲುತ್ತದೆ. ಹುಷಾರ್, ಇದಕ್ಕೆ ಒಪ್ಪಿಗೆ ತಾನೆ ನೀವು?
ಅಣ್ಣ ಅಣ್ಣ, ದೇವರಂತ ಅಣ್ಣನ ಮಾತನ್ನು ಕಿಚ್ಚಿಟ್ಟು ಕಿತ್ತು ಹಾಕಿ ಕೊಟ್ಟ ಮಾತಿಗೆ ತಪ್ಪುವನಲ್ಲ ಈ ನಿನ್ನ ತಮ್ಮ. ಸೂರ್ಯಚಂದ್ರನ ಸಾಕ್ಷಿಯಾಗಿ, ಶ್ರೀರಾಮಚಂದ್ರನ ಸಾಕ್ಷಿಯಾಗಿ ನಿನ್ನ ತಮ್ಮನ ಮಾತು ಒಂದೇ. ಅರಸನಾಗಿ ಬಾಳಿದರೂ ಸರಿ, ಇಲ್ಲ ಅನಾಥನಾಗಿ ಬಾಳಿದರೂ ಸರಿ, ನೀನು ಆಜ್ಞೆ ಮಾಡಿದ ದಿನದಿಂದಲೇ ನಾನಿವಳ ಕೊರಳಿಗೆ ತಾಳಿ ಕಟ್ಟಿದ ನಾಯಿ ಮಾತು ಸತ್ಯ, ನಾಯಿ ಮಾತು ಸತ್ಯ.
ಮೆಚ್ಚಿದ ಸೋದರ ನಿನ್ನ ಉದ್ಧಾರ ಗುಣಕ್ಕೆ. ಅಂತರಂಗದಲ್ಲಿ ಅಲ್ಲಿವರೆಗೆ ಸತಿಪತಿಯಾಗಿ ಕಾಲ ಕಳೆಯರಿ. ಅಲ್ಲಿವರೆಗೆ ನಿಮ್ಮನ್ನು ಬೇರೆ ಕಡೆ ಇಡಲು ನಿರ್ಧರಿಸಿದ್ದೇನೆ.
ಯಾಕೆ ದೇವ್ರಿ?
ಸಣ್ಣವಳಾದ ಇದೆಲ್ಲ ನಿನಗೆ ಅರ್ಥ ಆಗುದಿಲ್ಲಮ್ಮ. ಒಟ್ಟಾಗಿ ಸಂತೋಷವಿದ್ದರೆ ಸಾಕು. ಇದೇ ಸಂತೋಷದಲ್ಲಿ ಎಲ್ಲರೂ ಕೂಡಿ ಹಾಡೋಣ.
ಮಂಗಳ, ಮನೆ ಕಡೆ ಹುಷಾರು. ನಾವಿವರನ್ನು ಬೇರೆ ಕಡೆ ಕಳೆಯು ಬರುವೆ.
ಸರಿ ಆಯ್ತು, ಆದಷ್ಟು ಬೇಗ ಬಂದ್ಬಿಡಿ.
ದೇವ, ಈ ನಮ್ಮ ಸಂಸಾರದ ಮೇಲೆ ಯಾವಾಗಲಿನ ಅಭಯದ ಹಸ್ತವಿರಲಿ ತಂದೆ, ಅಭಯದ ಹಸ್ತವಿರಲಿ.
ಕೇಳಿಸಿಕೊಂಡೆ, ಭಕ್ತಿ ಭಾವನ ಕೇಳಿಸಿಕೊಂಡೆ. ಹಾ ಮಂಗಳಾದೇವಿ ಅವರೇ,
ಯಾರವರು?
ಹೆದರಬೇಡ ಬಾಲೆ, ನಾನು ಕೋಟ್ಯಾಧೀಶ್ವರ ಎಂ ಎಲ್ ಎ ವೀರನಗೌಡ.
ಇರ್ಲಿ, ತಾವು ಇಲ್ಲಿವರೆಗೂ ಬಂದ ಕಾರಣ?
ಸಂಬಂಧ ಮಾಡಿಕೊಂಡ ನಿಮ್ಮ ಕುಟುಂಬಕ್ಕೆ ಧನ್ಯವಾದ ಹೇಳಲು ಬಂದಿರುವೆ.
ಆದ್ರೆ ಆ ಸಂಬಂಧ ಕೇಳುವ ನಮ್ಮ ಯಜಮಾನರು ಈಗ ಮನೆಯಲ್ಲಿ ಇಲ್ವಲ್ಲ.
ನಿಮ್ಮ ಯಜಮಾನರು ಎಲ್ಲಿಗೆ ಹೋಗಿದ್ದಾರೆಂದು ತಿಳಿದುಕೊಂಡು ನಿನ್ನ ಯೋಗಕ್ಷೇಮ ವಿಚಾರಿಸಲು ಬಂದಿರುವೆ ಮಂಗಳ. ನಿನ್ನ ಮೈದುನ ಯಾವ ಗಳಿಗೆಯಲ್ಲಿ ನನ್ನ ತಂಗಿನ ಬಯಸಿದ್ದನೋ ಅಂದೇ ನಿನ್ನ ಅಂಗ ಸುಖ ಬಯಸಿದ್ದೇನೆ. ಮಂಗಳ, ನೀ ನನ್ನ ಮಾತು ನಡೆಸಿಕೊಟ್ಟರೆ ನಿನ್ನ ಮೈಯ ತುಂಬ ವಜ್ರವನ್ನು ನಿರ್ಮಿಸಿ ರತ್ನ ಸಿಂಹಾಸನ ಕೂರಿಸಿ ನಾ ನಿನ್ನೊಂದಿಗೆ ಲಾಲಿ ಹಾಡುವೆ.
ನಿಮ್ಮ ತಂಗಿ ನನ್ನ ಮೈದುನ ಮಡದಿಯಾಗಿ ಈ ಮನೆಗೆ ಬರುತ್ತಿರುವಳೆಂದು ನೀವೇ ಹೇಳುತ್ತಿರುವೆ. ಅವಳು ನನಗೆ ತಂಗಿ ಆದ್ಮೇಲೆ ನಾನು ಕೂಡ ನಿಮಗೆ ಹಿರಿಯ ತಂಗಿ ಅಲ್ಲವೇ?
ಹಿರಿಯ ತಂಗಿ ಅದರ ಸೇಡಿಗಾಗಿ ನಿನ್ನ ಅಂಗ ಸುಖ ಬಯಸಿ ಅದರ ಭಾವನೆ ಬದಲಾಯಿಸಿ ಬರ ಮಾಡಿಕೊಳ್ಳುತ್ತೇನೆ ನಿನ್ನನ್ನು. ಶ್ರೀಮಂತರ ಮಗ ಎಂಬ ಖಬರಿಲ್ಲದೆ ಒಬ್ಬ ಅನಾಥ ಬಡವ ನನ್ನ ತಂಗಿನ ಬಯಸಿ ಕೋಟ್ಯಾಧಿಪತಿನಾದ. ಆದ್ರಲ್ಲಿ ನಿನ್ನ ಬಯಸುವುದ್ರಲ್ಲಿ ನನ್ನ ತಪ್ಪೇನಿದೆ?
ತಪ್ಪು, ಪೂರಾ ಶುದ್ಧ ತಪ್ಪು. ನನ್ನ ಮೈದುನ ಮದುವೆ ಆಗದಿರೋ ತರುಣ, ನಿನ್ನ ತಂಗಿ ಮದುವೆ ಆಗದಿರೋ ತರುಣಿ. ಅಂತದ್ರಲ್ಲಿ ನನ್ನ ಮೈದುನ ಅವಳನ್ನು ಬಯಸುವುದರಲ್ಲಿ ತಪ್ಪೇನೂ ಇಲ್ಲ. ನಾನು ಮದುವೆ ಆದ ಮುತ್ತೈದೆ ಹೆಣ್ಣು ಹೆಣ್ಣು ನಾನೀಗ ಮತ್ತೊಬ್ಬರ ಸೊತ್ತು. ಅಂಥದ್ರಲ್ಲಿ ನೀನನ್ನು ಬಯಸುವುದು ಪೂರಾ ಶುದ್ಧ ತಪ್ಪು.
ಮಂಗಳ, ತಪ್ಪು ಒಪ್ಪುಗಳು ನಿದರ್ಶನ ಹೇಳಿ ನನ್ನ ದರ್ಶನಕ್ಕೆ ಅಡ್ಡಿಯಾಗಿ ಸಾಯಬೇಡ. ಇಲ್ಲ ಅಂದ್ರೆ ನನಗೆ ಮೈ ಒಪ್ಪಿಸಿ ಆನಂದ ಪಡೋ. ಇಲ್ಲ ಅಂದ್ರೆ
ಇಲ್ಲ ಅಂದ್ರೆ ಏನೋ ಮಾಡ್ತೀಯಾ? ರಾಜಕಾರಣಿ ಇರೋದು ಜನರ ರಕ್ಷಣೆಗೆ ಹೊರತು ಶಿಕ್ಷೆ ಕೊಡೋದಕ್ಕಲ್ಲ. ನೋಡು, ಇದೆಲ್ಲ ತಿಳಿಯದು ನೀನನ್ನು ಮುಟ್ಟಲು ಬಂದಿದ್ಯಾ? ಆದ್ರೆ ಜಗ ಜಟ್ಟಿ ನನ್ನ ಮೈದು ನಾನು ರುಂಡವನ್ನು ತೆಗೆಯದೆ ಬಿಡುವುದಿಲ್ಲ.
ಚೆಂಡು, ಅದು ಈ ವೀರಾದಿ ವೀರ ಚಕ್ರವರ್ತಿ ಚಕ್ರೇಶ್ವರ ಚೆಂಡ. ಲೇ, ನನ್ನ ಚೆಂಡ ತೆಗೆಯುವ ಚೆಂಡು ಚಾಮುಂಡಿ, ಇವನು ಯಾರು? ಪುಂಡರ ಗಂಡ, ಪ್ರಚಂಡ ಗಂಡ. ಕಣ್ಣಿಟ್ಟಾನಂದ್ರೆ ಕರಿ ತಗರಿ ಬಿಡಲ್ಲ, ಭೂಪತಿ ಗಂಡು ಇವನು. ಮರ್ಯಾದೆ ನನಗೆ ಒಪ್ಪಿಸು, ಆನಂದ ಪಡು. ಇಲ್ಲ ಅಂದ್ರೆ ನಿನ್ನನ್ನು ಸಾಯಿಸಿ ಬಿಡುತ್ತೇನೆ.
ಎಲ್ಲ ಹುಚ್ಚು ರಾಜಕಾರಣಿ, ಈ ನನ್ನ ದೇಹ ನನ್ನ ಗಂಡನಿಗೆ ಮಾತ್ರ ಮೀಸಲು. ನಿನ್ನಂತ ತೊಡೆ ಬದಲಾಯಿಸ ಭಂಡರಿಗಲ್ಲವೋ? ನನ್ನ ಪ್ರಾಣಕ್ಕಿಂತ ನನ್ನ ಶೀಲವೇ ನನಗೆ ಮುಖ್ಯ. ನೀನು ನಿಜವಾದ ಗಂಡಸ ಆಗಿದ್ರೆ ಹಾರಿಸುವ ಗುಂಡನ್ನು
ಶೀಲ, ಪ್ರಾಣಕ್ಕೆ ಶೀಲ ಮುಖ್ಯವಾಯ್ತಾ? ತಾವ.
ನಿಜ ಕೊನೆಗೆ ನೀನು ಛಲವನ್ನು ಸಾಧಿಸಿಬಿಟ್ಟಿಯಲ್ಲೋ. ನನ್ನ ಶಾಪ ನಿನಗೆ ತಟ್ಟನೆ ಬೀಳುವುದಿಲ್ಲ. ನನ್ನ ಗಂಡನ ಧರ್ಮದ ನುಡಿ ನಿನ್ನ ಪಾಲಿಗೆ ಬೆಂಕಿ ಕಿಡಿಯಾಗಿ ನಿನ್ನ ಪ್ರಾಣವನ್ನು ತೆಗೆಯದೆ ಬಿಡುವುದಿಲ್ಲ. ಸ್ವಾಮಿ.